ಅರ್ಜಿ ಶುಲ್ಕ ಹೆಚ್ಚಿಸಿರುವುದು ಯಾರಿಂದಕ್ಕಾಗಿ? ಜವಾಬ್ ಬೇಕು, ಜವಾಬ್ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ಖಾಲಿ ಇರುವುದನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಯುವಕರಿಗೆ ಉದ್ಯೋಗದ ಸರ್ಕಾರ ಏನು ತಾನೇ ಕೊಟ್ಟಿತು? ಉದ್ಯೋಗ ನಮ್ಮ ಮೂಲಭೂತ ಹಕ್ಕು, ಹಕ್ಕು. ಈ ಕೂಡಲೇ ಉದ್ಯೋಗವನ್ನು ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಉದ್ಯೋಗ ನಮ್ಮ ಹಕ್ಕು, ನಮ್ಮ ಹಕ್ಕು. ಖಾಲಿ ಇರುವ ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಅರ್ಜಿ ಶುಲ್ಕವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ಅರ್ಜಿ ಶುಲ್ಕ ಯಾರದಕ್ಕಾಗಿ? ಜವಾಬ್ ಬೇಕು, ಜವಾಬ್ ಕೊಡಿ. ಅರ್ಜಿ ಶುಲ್ಕವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ಯುವಕರಿಗೆ ಮೂಲಭೂತ ಅವಶ್ಯಕತೆಯನ್ನು ಒದಗಿಸಿ, ಒದಗಿಸಿ. ಬೇಕೇ ಬೇಕು. ಯುವಕರಿಗೆ ಉದ್ಯೋಗ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರ್, ನಾವು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡೇವಿ. ಈ ಒಂದು ಪ್ರತಿಭಟನೆ ಉದ್ದೇಶ, ಕಳೆದ ಹತ್ತು ವರ್ಷಗಳಿಂದ ಸಂಪೂರ್ಣ ನೇಮಕಾತಿಗೆ ಏನು ತಿಲಾಂಜಲಿ ಹೇಳಿದ್ರ ಸರ್ಕಾರ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರ, ಮೊನ್ನೆ ಒಂದು ನೋಟಿಫಿಕೇಶನ್ ಹೊರಡಿಸ್ಯಾರ. ಅದು ಏಳ್ನೂರ ಎಂಟು ಪೋಸ್ಟ್ ಅದಾವ. KEA ಒಳಗೆ ಏನ್ ಕಾಲ್ಫಾರ್ ಮಾಡ್ಯಾರ, ಏಳ್ನೂರ ಎಂಟು ಪೋಸ್ಟ್ ಅದಾವು. ಈ ಏಳ್ನೂರ ಎಂಟು ಪೋಸ್ಟ್ಗಳಿಗೆ ಇವತ್ತು ಉದ್ಯೋಗಾಕಾಂಕ್ಷಿಗಳು ಅಪ್ಲೈ ಮಾಡ್ಬೇಕಂದ್ರ, ಒಬ್ಬ ಅಭ್ಯರ್ಥಿ ಎಲ್ಲಾ ಪೋಸ್ಟ್ಗಳಿಗೆ ಅಪ್ಲೈ ಮಾಡ್ಬೇಕಂದ್ರ ಕನಿಷ್ಠ ಮೂರ್ ಸಾವಿರದ ಐದ್ನೂರಿಂದ ನಾಲ್ಕು ಸಾವಿರ ರೂಪಾಯಿ ಹಣ ಹೋಗ್ತದ. ಇದು ವಿದ್ಯಾರ್ಥಿಗಳಿಂದ ದುಬಾರಿ ಅರ್ಜಿ ಶುಲ್ಕ ಮಾಡ್ತಕ್ಕಂಥ ಸರ್ಕಾರದ ಹುನ್ನಾರ ಏನದ, ಅಥವಾ ಇವತ್ತು ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ಹಣ ಸಂಗ್ರಹಿಸ್ತಕ್ಕಂಥದ್ದು ಅಥವಾ ದೋಚ್ತಕ್ಕಂಥ ಸರ್ಕಾರದ ಹುನ್ನಾರದಲ್ಲ, ಇದನ್ನ ಈ ಕೂಡಲೇ ಕೈ ಬಿಡಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ನಾವು ಆಗ್ರಹಿಸ್ತೇವೆ. ಈಗಾಗಲೇ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ರಾಜ್ಯ ಪದಾಧಿಕಾರಿಗಳು ರಾಜ್ಯ ಬೆಂಗಳೂರಲ್ಲಿ ಇರ್ತಕ್ಕಂಥ KEA ಆಫೀಸ್ಗೆ ಹೋಗಿ ಮಾನ್ಯ ಅಧಿಕಾರಿಗಳನ್ನು ಭೇಟಿ ಆಗ್ತಕ್ಕಂಥ ಒಂದು ಪ್ರಯತ್ನ ನಡೆದದ. ನಿನ್ನೆನೂ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ಏನು KEA ಆಯುಕ್ತರಂತ ಪ್ರಸನ್ನ ಸರ್, ನಾವು ಕಳೆದ ಐದು ವರ್ಷಗಳಿಂದ ಶುಲ್ಕ ಹೆಚ್ಚಳ ಮಾಡಿಲ್ಲ ಅಂತ ಹೇಳ್ಯಾರ. ಇಲ್ಲಿ ನಾವು ಕೇಳ್ತಕ್ಕಂಥದ್ದು ತಮಗೆಲ್ಲ ಇಡೀ Karnataka ದ ಎಲ್ಲರಿಗೂ ಗೊತ್ತಿರೋಂಥದ್ದು, ಇಡೀ ನಮ್ಮ ಭಾಗ ಇವತ್ತ ಅತಿವೃಷ್ಟಿಯಿಂದ ನಮ್ಮ ನೆಲದಲ್ಲಿ ಒಂದು ಯಾವುದೇ ಆದಂತ ಬೆಳೆಗಳನ್ನು ಬೆಳಿಲಕ್ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ಯಾವುದ್ರಲ್ಲೂ ಇವತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಏನ್ ಇಡೀ ಜೀವನವನ್ನ ಒಂದು ಉದ್ಯೋಗ ಪಡಿಬೇಕು ಅಂತೇಳಿ ಕಳೆದ ಐದಾರು ವರ್ಷಗಳಿಂದ ಗ್ರಂಥಾಲಯಗಳಲ್ಲಿ, ಜೋಡುಗುಮಟ, ಬೇರೆ ಬೇರೆ ಪ್ರದೇಶಗಳಲ್ಲಿ ಹಗಲ ರಾತ್ರಿ ಪರಿಶ್ರಮ ಪಟ್ಟು ಅಧ್ಯಯನ ಮಾಡ್ಯಾರ.
ತಮಗ ಇನ್ನೊಂದು ವಿಷಯ ಗೊತ್ತಿರ್ಬೇಕು, ಇವತ್ತ ಒಂದ್ ಹೊತ್ತಿನ ಊಟದ್ದು ಟೋಕನ್ ಉಳಿದ್ರ ನಾಳೆಗ್ ಬರ್ತದ ಕೂಪನ್ ಅಂತೇಳಿ ಶಿವಾಜಿ ಸರ್ಕಲ್ದಾಗ ಏನಾದ್ರು ಫ್ರೀ ಊಟ ಅಂದ್ರ ಅಲ್ಲಿ ಹೋಗ್ತಾರ. ಗಣಪತಿ ಚೌಕ, ದೇವಿ ಕುಂಡ್ರಸದಲ್ಲಿ ಎಲ್ಲೆಲ್ಲಿ ಊಟ ಇರ್ತ ಅಲ್ಲಿ ಹುಡುಕಿ ಹೋಗ್ತಕ್ಕಂತ ಪರಿಸ್ಥಿತಿ ಅದ. ಇದು ಏನಂತ ತೋರಿಸ್ಕೊಡ್ತಾ ಅಂದ್ರ ಇವತ್ತಿರ್ತಕ್ಕಂತ ಬಡತನ, ಮಧ್ಯಮ ವರ್ಗದ ಸಮಸ್ಯೆ, ಈ ಸಮಸ್ಯೆಗಳನ್ನ ಸರ್ಕಾರ ಸರಿಯಾಗಿ ಅರ್ಥ ಮಾಡ್ಕೋತಿಲ್ಲ. ಇದ್ರ ಬದಲಿ ಯುವಕರ ಮೇಲೆ ಇಡೀ ಗೃಹ ಇಲಾಖೆಯ ಒಂದು ರಣಹದ್ದಿನ ಕಣ್ಣು ಬಿಟ್ಟು ಹೋರಾಟ ಚಳವಳಿಗಳನ್ನು ದಮನ ಮಾಡೋ ಪ್ರಯತ್ನ ಮಾಡ್ತಾ ಇದಾರ. ನಾವು ಮತ್ತೆ ಸರ್ಕಾರಕ್ಕ ಎಚ್ಚರಿಕೆ ಕೊಡ್ತೇವಿ, ನೀವು ಕರೆದಿರದೆ ಒಂದು ಉಗುರ್ಚೂರ್ನಷ್ಟು ಈ ಪೋಸ್ಟ್ಗಳಿಗೆ ಕೂಡ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಹಣ ದೋಚ ಮಾಡುವ ಪ್ರಯತ್ನ ಮುಂದುವರೆದ್ರ ಮುಂಬರುವ ದಿನಗಳಲ್ಲಿ ಸರ್ಕಾರ ಬದಲಿಸುವವರಿಗೆ ಒಂದು ಹೋರಾಟ ಚಳವಳಿ ಮುಂದುವರಿತದ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಯಾಕೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕಂದ್ರ ಅತಿವೃಷ್ಟಿಯಿಂದ ನಮಗ್ ತಿನ್ನಕ್ ಅನ್ನನೂ ಇಲ್ಲ, ಇನ್ನು ಹಾಕಾಕ್ ರೊಕ್ಕ ಎಲ್ಲಿ ಬರ್ತದ? ಆ ಪರಿಸ್ಥಿತಿ ಒಳಗಿದೇವ್ ನಾವು. ಸೊ ಎಲ್ಲಾ ಎಕ್ಸಾಮ್ ಗಳನ್ನ ಪ್ರೀ ಕಂಡಕ್ಟ್ ಮಾಡಬೇಕು. ಅದು ಅಷ್ಟೇ ಅಲ್ಲ, ಒಂದ್ ಸೆಂಟರ್ ಇಂದ ಇನ್ನೊಂದ್ ಸೆಂಟರ್ಕ್ ಅಂದ್ರೆ ಡಿಸ್ಟ್ರಿಕ್ಟ್ ಟು ಡಿಸ್ಟ್ರಿಕ್ಟ್ ಹೋಗ್ಬೇಕಾದಾಗ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ, ಉದ್ಯೋಗಾಕಾಂಕ್ಷಿಗಳಿಗೆ ಅವತ್ತಿನ ಹಾಲ್ ಟಿಕೆಟ್ ನೋಡಿ ಅವ್ರಿಗೆ ಫ್ರೀ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡಬೇಕು. ಮುಂದುವರೆದು ಈಗೇನ್ ತುಮಕೂರೊಳಗ ಬೇರೆ ಬೇರೆ ಭಾಗದೊಳಗ ಎಕ್ಸಾಮ್ ಬರಿಲಕ್ ಹೋದಂತ ವಿದ್ಯಾರ್ಥಿಗಳಿಗೆ ಅವತ್ ನೈಟ್ ಹಾಲ್ಟ್ ಮಾಡ್ಬೇಕಂದ್ರ ಒಂದು ಪ್ರೊಫೆಷನಲ್ ಹಾಸ್ಟೆಲ್ ಗಳನ್ನ ಸೆಟ್ ಮಾಡತ್ತಾರ. ಅಂತ ಹಾಸ್ಟೆಲ್ಗಳು ಎಲ್ಲಾ ಜಿಲ್ಲಾದಾಗೂ ಇರ್ಬೇಕು. ನಮ್ಮ ಉದ್ಯೋಗಾಕಾಂಕ್ಷಿಗಳು ಪರೀಕ್ಷೆ ಬರಿಲಕ್ ಹೋಗಿ ಬಸ್ ಸ್ಟ್ಯಾಂಡ್ ಮುಂದ ಎಲ್ಲೋ ಲಾಜ್ಗಳಿಗೆ ಕೊಟ್ಟು ರೊಕ್ಕ ಇಲ್ಲ, ಬಸ್ ಸ್ಟ್ಯಾಂಡ್ ಬಿದ್ದು ಇವತ್ತು ಪರೀಕ್ಷೆ ಬರೀತಕ್ಕಂತ ಪರಿಸ್ಥಿತಿ ಅದ. ಅವ್ರ ಬಿಲ್ಡಿಂಗ್ ಗಳನ್ನ ಕಟ್ಟ್ಯಾರ. ಮೊನ್ನೆ ಏನು ಸಚಿವರು ಹೇಳ್ಯಾರ, ಅದು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಇರ್ತಕ್ಕಂತ ವೃತ್ತಿಪರ ಹಾಸ್ಟೆಲ್ಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತ ಅಭ್ಯರ್ಥಿಗಳಿಗೆ ಫ್ರೀ ಆಗಿ ಕೊಡಬೇಕು. ಹಾಸ್ಟೆಲ್ ಊಟ ಮತ್ತು ವಸತಿ ಯೋಜನೆ, ಇಂತ ಒಂದು ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟನ ಬಿಜಾಪುರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಈ ಹೋರಾಟ ಯಶಸ್ವಿ ಆಗೇ ಆಗ್ತದ. ಒಂದ್ ವೇಳೆ ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರ ಮುಂದೆ ಹದಿನೇಳನೇ ತಾರೀಕಿಗೆ ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶ ಅದ. ಅಲ್ಲಿ Karnataka ದ ಮಾಜಿ ಲೋಕಾಯುಕ್ತರು, ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರಂತ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಬರತ್ತಾರ. ಶ್ರೀ ಎಸ್ ಆರ್ ಹಿರೇಮಠ ಸರ್ ಹಿರಿಯ ಹೋರಾಟಗಾರರು ಅವ್ರು ಅದಾರ. ಅವ್ರ ಮಧ್ಯನೂ ಈ ವಿಷಯಗಳನ್ನ ಚರ್ಚೆ ಮಾಡೇವಿ. ಅವ್ರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಆಗ್ತೇವೆ ನಿಯೋಗದೊಳಗ. ಈ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು. ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರ ಮುಂಬರುವ ದಿನಗಳಲ್ಲಿ ಈ ದೇಶದ ಯುವಕರು ಬೀದಿಗಿಳಿತಾರ, ಯಾವುದಕ್ಕೂ ಹೆದರಲ್ಲ. ಒಂದೇ ಅಜೆಂಡಾ ಅವಾಗ ಜಾಬ್ ಆರ್ ಜೈಲ್, ಉದ್ಯೋಗ ಕೊಡ್ರಿ ಇಲ್ಲ ಜೈಲ್ ಹಾಕ್ರಿ, ಇದೇ ಒಂದು ಸ್ಲೋಗನ್ ಪಾಪ್ಯುಲರ್ ಮಾಡ್ಬೇಕಾಗ್ತದ. ಸೊ ನಮ್ಮ ಬಹಳ ಪ್ರಮುಖ ಬೇಡಿಕೆಗಳೇನಿದ್ದು ಅದು ಮೊನ್ನೆ ನಾಲ್ಕನೇ ತಾರೀಕಿಗೆ ಅನೌನ್ಸ್ ಮಾಡೇವಿ. ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್, ರಾಜ್ಯ ಸರ್ಕಾರದಲ್ಲಿ ಎರಡು ಲಕ್ಷ ಎಂಬತ್ತೆಂಟು ಸಾವಿರ ಹುದ್ದೆಗಳದಾವ, ಕೇಂದ್ರ ಸರ್ಕಾರದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹುದ್ದೆಗಳದಾವ. ಇವು ಈ ಕೂಡಲೇ ಭರ್ತಿ ಮಾಡಬೇಕು. ಇನ್ನ ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು. ಸಂಪೂರ್ಣ ಪಾರದರ್ಶಕವಾದಂತ ಎಕ್ಸಾಮ್ ಬರಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು.
ಇನ್ನ ಹತ್ತು ವರ್ಷಗಳಿಂದ ಶಿಕ್ಷಕರ ನೇಮಕಾತಿ ಆಗಿಲ್ಲ, ವಿಶೇಷ ಟೀಚರ್ ರಿಕ್ರೂಟ್ಮೆಂಟ್ ಆಗಿಲ್ಲ, ಪೊಲೀಸ್ ನೇಮಕಾತಿ ಆಗಿಲ್ಲ. ಆಗ್ತಕ್ಕಂತ ನೇಮಕಾತಿಯಲ್ಲಿ ಬರೇ ಭ್ರಷ್ಟಾಚಾರನ ಇದನ್ನ ತಡೆಗಟ್ಟಬೇಕು, ವಯೋಮಿತಿ ಸಡಿಲಿಕೆ ಮಾಡಬೇಕು. ಇನ್ನ ಪೊಲೀಸ್ದು ಎಲ್ಲಾ ಕಡೆ ಒಂದು ಬಹಳ ಪ್ರಮುಖವಾದಂತ ಬೇಡಿಕೆ ತಗೊಂಡೇವಿ. ಅವರಿಗೆ ಮೂವತ್ತ್ ಮೂರು ಎಸ್ ಸಿ ಎಸ್ ಟಿ ವಯಸ್ಸು, ಉಳಿದವರಿಗೆ ಮೂವತ್ತು ವರ್ಷ. ಇದನ್ನ ಸರ್ಕಾರ ಬರೀ ಮೂರು ವರ್ಷ ಮಾಡತ್ತಾರ. ಇದನ್ನ ಈ ಏಜ್ ಅನ್ನು ಅನೌನ್ಸ್ ಮಾಡ್ಬೇಕು ಅಂತೇಳಿ ಹೋಮ್ ಮಿನಿಸ್ಟರ್ಗೆ ಈಗಾಗಲೇ ಮೆಮೊರಂಡಮ್ ಕೊಟ್ಟೇವಿ. ಸೊ ಇನ್ನೂ ಮುಂಬರುವ ದಿನಗಳಲ್ಲಿ ಈ ಹೋರಾಟ ಚಳುವಳಿಯನ್ನ ಹಂತ ಹಂತವಾಗಿ ಬಹಳ ಪ್ರಬಲವಾಗಿ ನಾವು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯನ್ನು ಬೆಳೆಸ್ತಾ ಇದೀವಿ. ಇಲ್ಲಿ ಬಂದವರು ಎಲ್ಲರೂ ಕೂಡ ಒಂದು ಕ್ರಾಂತಿಕಾರಿ ವಿಚಾರಗಳನ್ನು ಮೈಗೂಡಿಸ್ಕೊಂಡಂತವ್ರು. ತಾವು ಲೈಬ್ರರಿಗಳನ್ನು ಬಿಟ್ಟು ಒಂದ್ ತಾಸ ಎರಡ್ ತಾಸ ಇವತ್ತು ಅನ್ಯಾಯ ಅಸತ್ಯದ ವಿರುದ್ಧ ಧ್ವನಿ ಆಗ್ಬೇಕು ಅಂತೇಳಿ ಗಟ್ಟೆ ಬಂದಂತ ಎಲ್ಲಾ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಕ್ರಾಂತಿಕಾರಿ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಸಿದ್ಲಿಂಗ್ ಬಾಗೇವಾಡಿ, ಬಿಜಾಪುರ.
ನಮ್ಮ ನೊಂದ ಬೆಂದ ವಿದ್ಯಾರ್ಥಿಗಳ ಒಂದು ಕಷ್ಟವನ್ನು ತೋಡ್ಕೊಳ್ಳಲು ಇಚ್ಛಾ ಪಡ್ತಾ ಇದ್ದೇನೆ. ಇವತ್ತಿನ ದಿವಸ ಕಾಲ್ಫಾರ್ಮ್ ಇಲ್ಲದೆ ಸುಮಾರು ಹತ್ತು ವರ್ಷಗಳ ಕಾಲ ಈಗ ತಾನೇ ನಮ್ಮ ಸರ್ ಮಾತಾಡಿದ್ರು. ಹಾಗೆ ಎರಡು ವರ್ಷ ವಿಳಂಬ ಬಿಟ್ಟಿದ್ರು. ಅಂದ್ರೆ ಮೊನ್ನೆ ತಾನೇ ಆಯೋಗ ಜಾರಿ ಆದ ನಂತರ ಕರಿತೀವತ್ತ ಹೇಳಿ ಅದನ್ನ ಮುಂದುವರಿಸಿದ್ರು. ಸುಮಾರು ಒಂದು ವರ್ಷ ಮೀರಿ ಕಾಲವನ್ನು ಆ ಆ ವಿಷಯಕ್ಕೆ ಗತಿಸಿ ಹೋಯ್ತು. ಆ ವಿಚಾರದಲ್ಲಿ ಹಳ್ಳಿಯಿಂದ ಬಡ ವಿದ್ಯಾರ್ಥಿಗಳು ಈ ಜಿಲ್ಲಾ ಮಟ್ಟದ ಹಂತದಲ್ಲಿ ಬಂದು ಒಂದು ರೂಮ್ ಮಾಡ್ಕೊಂಡು ಆ ರೂಮಿಗೆ ಸುಮಾರು ಇಲ್ಲಿ ಒಂದು ಒಂದು ವಿದ್ಯಾರ್ಥಿ ಆ ರೂಮ್ ನಲ್ಲಿ ಇರ್ಬೇಕಾದ್ರೆ ಹನ್ನೆರಡು ನೂರು ರೂಪಾಯಿ ಇದೆ. ಹಾಗೆ ಒಂದು ಖಾನಾವಳಿ ಮೆಸ್ ಮಾಡ್ಬೇಕಾಗಿತ್ತಂತಂದ್ರೆ ಎರಡ್ ಸಾವಿರ ರೂಪಾಯಿ ಇದೆ. ಜೊತೆಗೆ ಲೈಬ್ರರಿಯಲ್ಲಿ ಕುತ್ಕೊಂಡು ಓದ್ಬೇಕಾಗಿತ್ತಂದ್ರ ಅದಕ್ಕೆ ಆರ್ನೂರು ರೂಪಾಯಿ ಇದೆ. ಬಂಧುಗಳೇ, ವಿಚಾರ ಮಾಡಿ, ಒಬ್ಬ ವಿದ್ಯಾರ್ಥಿಯ ಖರ್ಚಿದು ನಾ ಹೇಳ್ತಾ ಇರೋದು ಸುಮಾರು ಹತ್ತು ಸಾವಿರ ಒಂದು ತಿಂಗಳಿಗೆ ಖರ್ಚು ಬರ್ತಾ ಇದೆ. ಒಂದು ವರ್ಷ ಬಿಡಿ ಲೈಬ್ರರಿಯಲ್ಲಿ ಕುತ್ಕೊಂಡು ಕಣ್ಣೀರ್ ಹಾಕಿ ಓದುತ್ತಾ ತಂದೆ ತಾಯಿಗಳು ನನ್ನ ಮಗ ಏನಾದ್ರೂ ಒಂದು ಉನ್ನತ I S officer ಆಗ್ಬೋದು, ಪೊಲೀಸ್ ಆಗ್ಬೋದು, ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ಒಂದು ಗೌರ್ಮೆಂಟ್ ಜಾಬ್ ಅನ್ನು ತೆಗೆದುಕೊಂಡು ಬರ್ತಾನಂತ ನಿರೀಕ್ಷೆಯನ್ನು ಕಾಯ್ತಾ ಇದ್ದಾರೆ. ಅವರು ಅಲ್ಲಿ ಮನೆಯಲ್ಲಿ ಕೂಲಿ ನಾಲಿ ಮಾಡ್ತಾ ದುಡ್ಡು ಅನ್ನು ಮಗುನಿಗೆ ಕಳಿಸ್ತಾ ಕಣ್ಣೀರ ಅವ್ರು ಅಲ್ಲಿ ಹಾಕ್ತಾ ಇದ್ರ, ಇಲ್ಲಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಹಿಂದೆ ಕರೀತಾರೆ ನಾಳೆ ಕರೀತಾರೆ ಅಂತೇಳಿ ವಿದ್ಯಾರ್ಥಿಗಳು ಕಣ್ಣೀರ್ ಹಾಕ್ತಾ ಸರ್ಕಾರಕ್ಕೆ ಶಾಪ ಹಾಕ್ತಾ ಓದ್ತಾ ಇದ್ದಾರೆ. ಬಂಧುಗಳೇ, ಈಗ ತಾನೇ ನಮ್ಮ ಸರ್ ಹೇಳಿದ ಹಾಗೆ ಒಂದು ಅಪ್ಲಿಕೇಶನ್ ಕ ನೀವೇನಾದ್ರೂ ಕರೆದು ಕೆ ಇ ಬಿ ಕರೆದ್ರೆ ಮೂರ್ ಸಾವಿರ ರೂಪಾಯಿ ಹಾಕ್ಬೇಕಾಗ್ತದೆ. ಡಿವೈಡೇಷನ್ ಮಾಡಿ ಒಂದೊಂದು ಇಲಾಖೆಯಲ್ಲಿ ಬೇರೆ ಬೇರೆ ನಾವು ಏನಾದ್ರು ಅಪ್ಲೈ ಮಾಡ್ಬೇಕಾಗಿತ್ತಂತಂದ್ರ ನಾವು ಡಿ ಡಿ ಕಟ್ಟಿ ಅದನ್ನ ಫೀಸ್ ಕಟ್ಬೇಕಾಗಿತ್ತಂದ್ರ ಮೂರುವರೆ ಸಾವಿರ ರೂಪಾಯಿ ಬರ್ತಾ ಇದೆ. ಈಗ ವರ್ಷ ಬಿಡಿ ಕೂತು ಓದಿದ ಲಾಸ ಮತ್ತೆ ಏಜ ತಾವು ಕೂಡ ಸರ್ಕಾರದ ಗಮನದಲ್ಲಿ ಮೊನ್ನೆ ತಾನೇ ತಂದಿದ್ದೇವೆ, ಏಜ ಚಳಿಕೆ ಮಾಡ್ಬೇಕು. ಈಗ ದಿಢೀರ್ನೆ ಈಗ ಎರಡೂವರೆ ಲಕ್ಷ ಹೆಚ್ಚಿರ್ತಕ್ಕಂತ ಹುದ್ದೆಗಳನ್ನ ಆ ಬೇಗನೆ ಸೃಷ್ಟಿ ಮಾಡಿ ಕಾಲ್ಫಾರ್ ಮಾಡ್ಬೇಕು. ಲಕ್ಷಾಂತರ ವಿದ್ಯಾರ್ಥಿಗಳು ಈ ಹಳ್ಳಿಯಿಂದ ಈ ಜಿಲ್ಲಾ ಮಟ್ಟದಲ್ಲಿ ಓದ್ತಾ ಇದ್ದಾರೆ. ಈ ಇಡೀ ರಾಜ್ಯ ತುಂಬಾ ಅವರವರು ಒಂದು ಧಾರವಾಡದಲ್ಲಿ ಆಗಿರ್ಬೋದು, ಅವರ ಮನೆಯಲ್ಲಿ ಆಗಿರ್ಬೋದು, ಕಷ್ಟಕರ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು ಕೂಡ ಮನೆಯಲ್ಲಿ ಓದ್ತಾ ಇದ್ದಾರೆ. ಇವತ್ತು ಲೈಬ್ರರಿ ಮಾಡಿ ಕಷ್ಟದ ಗ್ರಾಮೀಣ ಮಟ್ಟದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕುಂತು ಓದುತ್ತಾ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಸರ್ಕಾರ ತಕ್ಷಣವೇ ಆ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಿ ಎಲ್ಲಾ ಇಲಾಖೆಯಲ್ಲಿ ಖಾಲಿ ಇದ್ದ ಹುದ್ದೆಗಳನ್ನು ಕರೆದು ಆ ಭರ್ತಿ ಮಾಡ್ಬೇಕಂತೇಳಿ ನಾ ವಿದ್ಯಾರ್ಥಿ ಯೂತ್ದಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದೀಗ ತಾನೇ KEA ಅಲ್ಲಿ ಕರೆದಿರ್ತಕ್ಕಂಥದ್ದನ್ನ ಆ ತಕ್ಷಣವೇ ಆ ಅದೇನ್ ಹೆಚ್ಚಳಿಕೆ ಇರ್ತಕ್ಕಂಥ ಫೀಸ್ ಅನ್ನ ಕಡಿಮೆ ಮಾಡಿ ಆ ಮತ್ತೆ ಕಾಲಾವಕಾಶ ಡೇಟ್ ಕೊಟ್ಟು ಅದನ್ನ ಅಪ್ಲಿಕೇಶನ್ ಹಾಕ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಅದು ದಿಢೀರ್ನೆ ಆ ಫೀಸ್ ಕಡಿಮೆ ಮಾಡ್ಬೇಕಂತ ಹೇಳಿ ನಮ್ಮ ಬಾಗೇವಾಡಿ ಸರ್ ಒಂದು ಯೂತ್ ಟೀಮಿನಿಂದ ನಾನು ಕೂಡ ಜಿಲ್ಲಾಧ್ಯಕ್ಷ ಇದ್ದೇನೆ ಇಲ್ಲಿ. ಅದಕ್ಕಾಗಿ ಆ ವಿದ್ಯಾರ್ಥಿ ಜೀವನವನ್ನು ಕಳೆದು ಬಂದಿದ್ದೇನೆ. ನಮ್ಮ ತೇಲಿ ಗುರುಗಳ ಅಕಾಡೆಮಿ ಮಾಡಿದ್ದೀವಿ. ಅಲ್ಲಿ ಎಷ್ಟು ಜನ ಓದ್ತಾ ಇದ್ದಾರೆ, ಎಷ್ಟು ಮಕ್ಕಳು ನಮ್ಮ ಅಕಾಡೆಮಿಯಲ್ಲಿ ಕಷ್ಟ ಅನುಭವಿಸಿದ್ದಾರೆ ಅಂದ್ರೆ ನಮ್ಗೆ ಅದು ನೋವು ಆ ಹಂತದಲ್ಲಿದ್ದು ನಾವು ಅನುಭವಿಸಿ ಬಂದಿದ್ದೇವೆ. ಇಲ್ಲಿ ಬಾಗೇವಾಡಿ ಸರ್ ಪ್ರತಿ ಕ್ಷಣದಲ್ಲಿ ವಿದ್ಯಾರ್ಥಿಗಳ ಯೂತ್ಗೆ ಬಹಳ ಅವರು ಬಹಳ ದಿನಗಳಿಂದ ನಮ್ಮ ಹಿಂದೆ ನಿಂತು ಆ ಈ ಯೂತ್ ಅನ್ನ ಬೆಳೆಸ್ಕೊಂತ ಬಂದಿದ್ದಾರೆ. ಇದೀಗ ತಾನೇ ಹೇಳಿದ್ರು, ಯಾವುದೇ ರೀತಿಯಿಂದ ಪಾರದರ್ಶಕ ನಡಿಬಾರ್ದು, ಯಾವುದೇ ರೀತಿಯಿಂದ.
ಅಂದ್ರೆ KEA ಅಲ್ಲಿ ಹೆಚ್ಚಳ ಕಾಲ್ಫಾರ್ಮ್ ಆಗಿರ್ತಕ್ಕಂಥವನ್ನ
ಬರ್ರಿ ಸರ್, ಬರ್ರಿ ಬರ್ರಿ ಸರ್. ಸಂಜು ಸರ್, ಏನಿಲ್ಲ ಸರ್, ಮೊನ್ನೆ KEA ಕಾಲ್ಫಾರ್ಮ್ ಪೋಸ್ಟ್ ಏಳ್ನೂರ ಎಂಟು ಅದ ಸರ್. ಒಬ್ಬ ಅಭ್ಯರ್ಥಿ ಎಲ್ಲಾ ಪೋಸ್ಟ್ಗೆ ಅಪ್ಲೈ ಮಾಡ್ಬೇಕಂತ ಸರ್ ಮೂರ್ ಸಾವಿರದ ಐದ್ನೂರಿಂದ ನಾಲ್ಕು ಸಾವಿರ ರೂಪಾಯಿ ಆಗ್ತದೆ ಸರ್. ಇದು ಈಗಾಗಲೇ ತಮ್ಗೆಲ್ಲ ಗೊತ್ತ ಸರ್. ಅತಿವೃಷ್ಟಿಯಿಂದ ನಮ್ಮ ಇಡೀ ಮನೆತನಗಳೇ ಇವತ್ತು ಯಾವ ಪರಿಸ್ಥಿತಿ ಗಂಭೀರ ಸರ್. ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳು ಒಂದೇ ಒಂದು ಬೇಡಿಕೆ ಸರ್, ಒಂದು ಫ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಯಾಕಂದ್ರೆ ಮೊದಲೇ ಕಾಲ್ಫಾರ್ಮ್ ಇಲ್ಲ, ಅವರು ಒಂದು ಲೈಬ್ರರಿ ಓದ್ಬೇಕಂದ್ರ ಆರ್ನೂರಿಂದ ಏಳ್ನೂರು ರೂಪಾಯಿ ಸರ್ ಟ್ವೆಂಟಿ ಫೋರ್ ಲೈಬ್ರರಿ. ಒಂದು ಮೆಸ್ಸಿಗೆ ಮೂರಿಂದ ಮೂರುವರೆ ಸಾವಿರ ರೂಪಾಯಿ ಖರ್ಚು ಸರ್. ಇನ್ನು ಬೇರೆ ಪುಸ್ತಕಗಳು ಒಟ್ಟ ಒಂದ್ ತಿಂಗಳಿಗೆ ಒಬ್ಬ ಅಭ್ಯರ್ಥಿ ಕನಿಷ್ಠ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಎಕ್ಸ್ಪೆಂಡಿಚರ್ ಸರ್. ಇಲ್ಲಿ ಬಂದವರೆಲ್ಲರೂ ಕೂಡ ನಾಲ್ಕರಿಂದ ಐದು ವರ್ಷ ಓದ್ತಕ್ಕಂಥವ್ರು. ಒಂದ್ ದಿವಸ ಎಲ್ಲರೂ ಫ್ರೀ ಊಟ ಇಟ್ರೆ ಹೋಗಂತ ಪರಿಸ್ಥಿತಿ ಒಳಗದ. ಅದಕ್ಕೆ ನಾವು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಹೇಳಿ ಮನವಿ ಮಾಡ್ತೇವೆ.